ಅಲ್ಲ ಕನಕ, ನಾನು ಕುಯ್ಕ ಬರೋಣಲ್ಲ, ನಾನು ಕುಯ್ಕ ಬಂದ್ಬಿಟ್ಟು ಮಾಡ್ತಿಲ್ವಾ ಸಾರ? ಪಾಪ ಜೊತೆಗೆ ಬೇರೆ ಬಂದ್ರಲ್ಲ, ಕೂತ್ಕೊಳ್ಳಿ ಹೋಗಿ ನೀವು. ಪಾಪ ಅಲ್ಲಿ ಸಾಕಾಗಿರೋ ಏನೋ, ಸುಮ್ಮನೆ ಯಾತಕ್ಕೆ ಸುಮ್ಕಿರವ. ಯಾವ ಕೆಲಸ ಮಾಡೋನು, ಯಾವ ಕೆಲಸ ಮಾಡಕ್ಕಿಲ್ಲ, ಕೇಮನ್ ಮಾಡಕ್ಕಿಲ್ಲ ಕತೆ. ಇದೆಲ್ಲ ನಿಮ್ದೇ ಅಂದರೆ ಯಾವುದು ಇಲ್ಲ ಕತೆ. ಮೊಮ್ಮಗಳು ಬಾಂತಿ ಆಗವಳೆ, ಅವ್ಳ ಮಗ ನೋಡ್ಕೊಂಡು ಕಾಲ ಹಾಕೊಂಡು ಇರ್ತೀನಿ. ನಾನು ಹೊಲಕೆ ಮನೆಗೆ ಹೋಯ್ತಿದ್ದೆ. ನಾನು ಹೊಲ್ಕ ಮನೆಗೆಲ್ಲ ಹೋಗಿ ಕಾಳು ಕಡ್ಡಿ ಬುಡಿಯೋದು, ಕಾಳು ಕೈ ಕುಯ್ಕ ಬರೋದು, ಆಮೇಲೆ ಕಾಯಿಗೆ ಎತ್ಕೊ ಬರೋದು, ಊಟ ತಗೊಂಡು ಹೋಗೋದು ಎಲ್ಲಾನು ಮಾಡೋನು. ಈಗ ನನ್ನ ಮೊಮ್ಮಗಳು ಬಾಣ್ತಿ ಅಲ್ವಾ, ಅದಕ್ಕೆ ಮಗಿಂತ ಇವನಿ ನನ್ನ ಸೊಸೆ ಹೋಯ್ತಾಳೆ. ಅಕ್ಕ ಒಬ್ಬನೇ ಮಗ ಅಂದ್ರಿ ಅಲ್ವಕ್ಕ, ನಿಂಗೆ ತೊಂದರೆ ಕೊಟ್ಟೆ. ಕುಂಬಳ ಸೊಪ್ಪು ಹೆಸರು ನಂಗೆ ಏನಾಗ್ಬಿಟ್ಟು ಹಂಗೆ ಹೇಳ್ದೆ ಕಣವ, ಇಲ್ಲಾಂದ್ರೆ ನಾನು ಹೇಳ್ತಿದ್ದಿಲ್ಲ. ಅದೇ ಕಣಂದಿರಿ, ಸುಮ್ಮನಿರಿ. ಹೋಗ್ಬೇಡ ಕಣವ, ಕಾಲ್ ಮುಂದೆ ನೋಡ್ಕೊ, ಕಾಲ್ ಮುಂದೆ ನುಗ್ಗಕ್ಕೆ ಹೋಗ್ಬೇಡ. ಸುಮ್ಕಿರಕ, ಇಲ್ಲಕ್ಕ ಸುಮ್ಕಿರು. ಇತ್ತಾಗೆಲ್ಲ ಕುಯ್ಕೊಬಿಟ್ಟಿವಿ, ಆ ಕಡೆ ಚಿಕ್ಕ ಚಿಕ್ಕರದೆ ಕುಯ್ಕೊಬಿಡ್ತೀನಿ. ಅದು ನೋಡು, ನನ್ನ ಋಣವ ಇಲ್ಲಿ ಕುಂಬಳ ಸೊಪ್ಪು ಸಾರು ಮಾಡಿಸ್ಕೊಂಡು ಉಣ್ಣಕ್ಕೆ ಋಣ ಐತೇನೋ, ಅದಕ್ಕೆ ನಾನು ಬಂದೀವ್ನಿ. ಯಾವುದೋ ಒಂದು ಸುದ್ದಿ ಅಂತ ಅಂತಿದ್ರಲ್ಲ, ಸುಮ್ಮನಿರಕ್ಕ. ನಾವೇ ಕೋಳಿ ಕುಯ್ಯೋದ ಇಲ್ಲಾಂದ್ರೆ ಚ- ಕೋಳಿ ಸಾರೇ ಮಾಡೋದಂತಂದ್ರೆ ನೀವು ಏನಾದ್ರು ಹೇಳಿದ್ಮೇಲೆ ಕೇಳಕ್ಕಿಲ್ವಲ್ಲ, ಬೇಡ ಬೇಡ ಅಂತಿದ್ರಲ್ಲ. ನಮಗೆ ಉಪೇಸರು ಮಾಡಿ ಇಕ್ಕಕ್ಕೆ ಬೇಜಾರಾಯ್ತದೆ ಗೊತ್ತಾ, ಹುಸಿ ಬೇಜಾರಾಯ್ತಾ ಇಲ್ಲ. ಉಪ್ಪೆಸರಿಗಿಂತ ಯಾವುದು ರುಚಿ ಇಲ್ಲ ಸುಮ್ಕಿರಿ. ಈ ಉಪ್ಪೆಸರಲ್ಲಿ ಎಷ್ಟು ಹಿತವಾಯ್ತದೆ ಗೊತ್ತಾ ಊಟ ಮಾಡಿದ್ರೆ. ಹಾಂ, ಅಯ್ಯೋ ಅಯ್ಯೋ, ಏನೂ ಬೇಡ ಅನ್ಸ್ಬಿಡ್ತದೆ. ಅಚ್ಚುಕಟ್ಟಾಗಿ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು, ಕುಂಬಳ ಸೊಪ್ಪು ಇದ್ದರೆ ತಡ್ನಿ ಕಾಳು ಇಲ್ಲಾಂದ್ರೆ ತಗ್ರಿ ಕಾಳು ಹಾಕೊಂಡು ಮಾಡ್ಕೊಂಡು, ಒಣಮೆಣ್ಸಿನ್ಕಾಯಿ ಖಾರವ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಒಂದು ಪಟ್ಟಿ ಹುಣಸೆಹಣ್ಣು ಇದ್ರೆ ಒಂಚೂರು ಸಾಂಬಾರು ಸೊಪ್ಪು ಹಾಕಿ, ಒಂಚೂರು ಉಪ್ಪು ಹಾಕಿ ಕರೆಕ್ಟಾಗಿ ಹರಿದ್ಬಿಟ್ಟು, ಇಷ್ಟಪ್ಪ ಉಪ್ಪೆಸರು ಖಾರ ಹಾಕೊಂಡು ಬಿಸಿ ಬಿಸಿ ಮುದ್ದೆ ಉಣ್ತಾ ಇದ್ರೆ ಬಾಯಿ ನೀರು ಸುರಿತದೆ, ಬಾಯಿ ನೀರು ಗೊತ್ತಾ? ಜಗನಕ, ನೀವು ಹೇಳೋದು ನಿಜ. ಮತ್ತೆ ನಿಂತ್ಕೊ ಹಂಗೇನ ಈ ಕಡೆ ಕುಯ್ಕೊಬತ್ತೀನಿ, ಕಾಲ್ ಮುಂದೆ ನೋಡ್ಕೊವ. ಸರಿ ಕತೆ, ಇರಕ ಬಂದೆ. ಆಮೇಲೆ ಸುಮ್ಕಿರಕ, ನಾವೆಲ್ಲ ಇಲ್ಲಿ ಬರ್ತೀವಿ ಕತೆ. ಜಮೀನು ಇದೆಲ್ಲ ನಿಮ್ದಿಯಾ? ಅಲ್ಲಿ ದಿಂಡು ಕಾಣ್ತದಲ್ಲ ದಿಂಡು, ಆ ದಿಂಡು ಗಂಟ್ಲುವೆ ನಮ್ದೇ ಯಾಕ. ಆ ದಿಂಡಿದ ಆಚೆಗೆ ನಮ್ದೇ ಆಗಿತ್ತು, ನಮ್ಮ ಆರ್ಬಿಟ್ವಲ್ಲ, ಎಲ್ಲ ತಕೊಂಡವ್ರೆ ನಮ್ಮೂರವ್ರೇ. ಈ ದಿಂಡದಲ್ಲ, ಇದರಿಂದ ಇತ್ತಾಗೆ ನಮ್ದು ಕನಕ. ಹೊರಗೆ ಅದಲ್ಲ ಎಷ್ಟಿದಕ್ಕ ಸುಮಾರಾಗಿ ಅಂದ್ರೆ ಸುಮ್ಮನಿರಿ. ಅದಕ್ಕೆ ಹುಲ್ಲು ಸೊಪ್ಪು ಹಾಕೊಂಡಿದ್ವಾಗ ಈಗ ಏ, ಒಂದಷ್ಟು ಹತ್ತಾಗ ಒಂದು ಅರ್ಧನ ಕನಕಾಂಬ್ರ, ಆಮೇಲೆ ಕಾಕಡ, ಬದನೆಕಾಯಿ ಗಿಡ ಅವನ್ನೆಲ್ಲ ಹಾಕೊಂಡಿವಿ ಕನಕ. ಇವೇ ಕನಕ ನಮಗೆ ಜೀವನ. ಹಂಗಾರೆ ತಕತಾರೆ ತಕತಾರೆ ಅಲ್ವಾ? ತಕ ತಕತಾರೆ. ನೀರು ಯಾಕಂದ್ರೆ ನೀರು ಬರ್ತಾವಲ್ಲ, ಆಗ ಹಾಕಬಿಡ್ತೀವಿ. ಮನೆಗೆ ಹಿಡ್ಕೊಂಡ್ಬಿಟ್ಟು ಆಮೇಲೆ ಹಾಕತ್ತೀವಿ ಪೈಪಲ್ಲಿ. ಇಷ್ಟಾಗ್ಲಿಕ್ಕೆಯ ಸಬ್ಸಿಗೆ, ಸಾಂಬಾರು ಸೊಪ್ಪು, ಆಮೇಲೆ ದಂಟು, ಕಿರ್ಕಿರೆ ಆಮೇಲೆಲ್ಲನೂ ಹಾಕ್ಬಿಟ್ರೆ ಯಾ ಐದು ರೂಪಾಯಿ ಕಟ್ಟು ಅಂದ್ರೆ ತಗೋತಾರೆ. ತಗೊಳಕಿಲ್ವಾ? ತಗೋತಾರೆ. ನಾನುವೇ ಒಂದಿಷ್ಟು ಇಷ್ಟಾಗ್ಲಿಕ್ಕೆ ಸಬ್ಸಿಗೆ ಅವನ್ನೆಲ್ಲ ಉಯ್ಕೊಂಡು ಆ, ಮಾರ್ತಿದ್ದೆ ಕಣವ. ಎಲ್ಲನೂ ಎಲ್ಲನೂ ಮಾರ್ತಿದ್ದೆ. ನಮ್ಮ ಮೈಕ್ಳು ದೊಡ್ಡವಾದ್ಮೇಲೆ ಏನು ಮಾಡಕ್ಕೆ ಬಿಡೋಲ್ರು. ಏ ಯಾವ ಕೆಲಸ ಮಾಡಕ್ಕೆ ಬಿಡಿಕಿಲ್ಲ, ಏನು ಮಾಡಕ್ಕೆ ಬಿಡಿಕಿಲ್ಲ. ನಮಗೆ ಈಗಲೂ ಆಸೆ ಮಾಡ್ಬೇಕಲ್ಲ ಮುಟ್ಬೇಕಲ್ಲ ಅಂತ. ನಮ್ಮ ಮೈಕ್ಳು ಯಾವತ್ತಕ್ಕೂ ದಾರಿ ಕೊಡಕ್ಕಿಲ್ಲ. ಅಯ್ಯೋ, ಏನು ಮಾಡಿ ಬವ್ವ ಬವ್ವ ಅನ್ಕೊಂಡು. ಸಾಕು ಬನ್ನಿ ಬವ್ವ, ಸಾಕೋತಗೆ.
ಅದೇ ಕನಕ, ಸೊಪ್ಪಿತ್ತು, ನಾವೀಗ ನಾಲ್ಕೈದು ದಿವಸದಲ್ಲಿ ಕುಯ್ಕೊಂಡು ಅಗ್ರಣ್ಗೆ ಹಾಕೊಂಡಿದ್ದು. ಈತ ಚೆನ್ನಾಗಿ ಮಾಡ್ತಾಳೆ. ನೋಡ್ದೆ ಕಣವ, ನಿನ್ ಮಕ್ಳೆಲ್ಲ ವಾಗ್ತಾನ ಚೆನ್ನಾಗಿ ಕಲ್ತವ್ರೆ. ಈ ವಾಗ್ತಾನ ಇರ್ಬೇಕು ವಾಗ್ತಾನ. ಈಗ ಮಕ್ಳು ಒಂದು ವಾಗ್ತಾನ ಬರೋಕಿಲ್ಲ. ಕೈಯಲ್ಲಿ ಫೋನ್ ಇದ್ಬಿಡು ಸಾಕು, ವಾಗ್ತಾನ ಬೇಡ ಏನು ಬೇಡ, ಊಟ ಮನೆಗೆ ಬರ್ತದಲ್ಲ. ನಾವ್ ಹಂಗೆ ಏನಿಲ್ಲ ಕನಕ, ಏನೂ ಇಲ್ಲ, ಮನೇಲೆ ಮಾಡ್ಕೊಳ್ಳೋದೆ ಮನೇಲೆ ತಿನ್ಕೊಳ್ಳೋದೆ. ಸುಮ್ಕಿರಿ, ಅದೇ ಚಂದ ಕತೆ. ಆ ಹೋಟ್ಲು ಪಟ್ಲುಕೊಂಡು ಸೂಡೋಗ್ತಾರೆ, ತಿನ್ನಗಂಟ ರುಚಿ, ಆಮೇಲೆ ಗ್ಯಾಸ್ಟ್ರಿಕ್ ಆಯ್ತದೆ, ಹೊಟ್ಟೆ ನೋವು ಬರ್ತದೆ, ಆರೋಗ್ಯ ಹಾಕಿಲ್ಲ, ಬೇದಿ ಆಯ್ತದೆ. ಅವೆಲ್ಲ ಯಾಕೆ ಬೇಕು? ಮನೆ ಊಟವಾ ಇವಾಗ ಮಾಡ್ಬಿಟ್ಟು ಮಧ್ಯಾಹ್ನ ಬಿಸಿ ಮಾಡ್ಕೊಂಡು ಸಂಜೆ ಉಂಡ್ರು ಏನೂ ಆಗಲ್ಲ. ಅದೇ ಓಟು ತಿನ್ನಿ, ಅಲ್ಲೇ ಮೂರು ದಿನ ಆಗ್ಬಿಟ್ಟಿರ್ತದಲ್ಲ ನಮ್ಮ ತಗ ಬರಗಂಟ, ನಮಗೆ ಹೋದಾಗ ಬೇದಿ ಆಗದೆ ಬಾಕಿ. ಇಲ್ಲೂ ಹೋಟ್ಲುಗಳ ಬೇಕಾ, ನಾವು ಇಕ್ಕಿಲ್ಲ ಕನಕ. ಒಳ್ಳೇದು ಕತೆ. ಸಾಕಿ ಬಾ ಬಾ, ಸಾಕು ಬಾ. ಹಾಳಕನೆ ಚೂರು ಕುಯ್ಕತೀನಿ, ಸಾಕು ಬಾ. ಯಾವ ಸೊಪ್ಪು ಕವರ್ ತಕ ಬರ್ನಿಲ್ಲ, ಕುಂಬಳ ಸೊಪ್ಪು ಅಕ್ಕ ಮಡ್ಲುಗ ಕಂಡ್ರೆ ಸುಂಕು ಕನಕ ಹಾಕಿ ಮಡ್ಗೀನಿ. ನಿಂತಿರು ಕವರ್ ಇಸ್ಕೊಬತ್ತೀನಿ ಕತೆ. ನಡೀರಿ, ನಾನೇ ಕವರ್ ತಗೋಬತ್ತೀನಿ. ನಡೀರಿ, ಕುಯ್ದು ಮಡ್ಗಿನಿ, ನಾನೇ ಕವರ್ ತಗೋಬತ್ತೀನಿ. ನಡೀಕ ತಗೋಬತ್ತೀನಿ, ನಿಂತ್ಕವ. ಬ್ಯಾಡಿ ಬನ್ನಿ, ಸರಿ ಬಿಡಿ. ನಮ್ಮ ಮಣ್ಣು ಏನು ಚಿನ್ನ ಚಿನ್ನ ಅಂತ ಮಣ್ಣಲ್ಲಿ ಚಿನ್ನ ಹಾಕ್ರು ಚಿನ್ನನೇ ಬೆಳಿಬೋದು ಅಂತ ಮಣ್ಣು. ಅಂತೆ ಮಣ್ಣ ಜಮೀನ ಕಳ್ಕೊಬಿಟ್ಟಿದ್ರಲ್ಲ ನೀವು, ಭಾರಿ ಬೇಜಾರಾಯ್ತು. ಮಾಡಿ ಯಾಕ ಎಲ್ಲಾನು ಕಳ್ಕೊಂಡು ಕುತ್ಕೊಂಡು ಏನು ಮಾಡಿ? ಹಾಂ, ಮನೇಲಿ ಗಂಡಸುನ ಯಾರು ಇಲ್ಲ ಅಂದಮೇಲೆ ಹಿಂಗೆ ಆಗೋದು. ನೀವು ಚೆನ್ನಾಗಿ ಬೋದ್ರಿ, ಒಟ್ನಲ್ಲಿ ಚೆನ್ನಾಗಿ ಬೋದ್ರಿ ಕನಕ, ಸುಮ್ಮನೆ ಹೇಳೋದಲ್ಲ, ಚೆನ್ನಾಗಿ ಬೋದ್ರಿ. ಅವ್ವ, ನಾನು ಮಾತ್ರ ಯಾರನ್ನೂ ಒಗ್ಗಿಸ್ಕೊಳಕಿಲ್ಲ ಸರಿಯಾ? ಬಾಯಿಗೆ ಬಂದರೆ ಚಂದಾಗಿ ಬಾಸ್ತಾಕ್ಬಿಡ್ತೀನಿ. ನಮ್ಮ ಮನೇಲೂ ಅಷ್ಟೇ, ನನ್ನ ಮಗನಿಗೆ ಅಷ್ಟು ವಯಸ್ಸಾಗದಲ್ಲ, ಬಾಯಿ ಬಿಡ್ತಿರ್ತಾನೆ. ನಾನೇನೋ ಒಂಚೂರು ಬಾಯಿ ಬಿಟ್ಟು ಬಿಟ್ಬಿಟ್ರೆ ಬಾಯಿ ಮುಚ್ಕೊತಾನೆ, ಇನ್ನು ಮಾತಾಡಕ್ಕಿಲ್ಲ. ಹ್ಞೂ, ಇನ್ನು ಉಸ್ರು ಬಿಟ್ಬಿಟ್ರೆ ಅವ್ನು ಬಿಟ್ರೆ ನಾನು ಬಿಡಕ್ಕಿಲ್ಲ ಅವನ್ನ. ಹ್ಞೂ, ಏನು ಮಾಡಿ? ಇಲ್ಲಾಂದ್ರೆ ಹಾಳು ಮಾಡಿ ಇಟ್ಬಿಡ್ತಾವಲ್ಲ. ನೀನು ಹಂಗೆ ಅಂತಿದ್ಯಾಕ? ನಾವು ಎದ್ರುಕೊಂಡು ಸಾಯ್ಬೇಕು ಕನಕ, ಸಾಯ್ಬೇಕು. ನಮ್ಮ ಅತ್ ಮುಂಡೆ ಒಳ್ಳೆ ಬುದ್ಧಿ ಕಲಿನಿಲ್ಲ. ಮಗ ಮಗ ಅನ್ಕೊಂಡು ಹೆಚ್ಚಿಸ್ಕೊಂಡ್ಲು, ಮಗನ್ನ ಚೆಂಗ್ಳು ಕಲ್ಸ್ಕೊಂಡ್ಲು. ಇವತ್ತು ಬೊಗ್ಗರಕವರು ಬೊಗ್ಗರ ಒಬ್ಬನೇ ಮಗ, ನಾಲ್ಕೈದು ಮೇಲೆ ಒಬ್ಬ ಮಗ ಹುಟ್ಟ ಅಂದ್ಬಿಟ್ಟು ಒಂದು ಕೆಲಸ ಮಾಡಿಸ್ನಿಲ್ಲ, ಏನಿಲ್ಲ ಕನಕ. ಸೋಕಿ ಚಂದಾಗಿ ಆಗ್ತಿರಲ್ಲ, ಸೋಕೆ ಮಾಡಿಸ್ಬಿಟ್ರು. ಅದೇ ಪಾಠ ಆಗೋಗಿ ಎಡ್ತಿ ಮಕ್ಕಳು ಇಟ್ಟು ತಂದು ಹಾಕ್ನಿಲ್ಲ ಕನಕ. ಹಿಂಗಾಯ್ತು ಕನಕ ನಮ್ಮ ಕತೆ. ಏನು ಮಾಡಿಯೇ? ಜಮೀನವೇ ಅನ್ಕೊಂಡೆ ನಮ್ಮ ಅಪ್ಪನಟ್ಲಿ ಮದುವೆ ಮಾಡಿದ್ರು, ಕೊನೆಗೆ ನಮ್ಮನ್ನ ಈ ಪರಿಸ್ಥಿತಿಗೆ ತಂದ್ಬಿಟ್ಟ ಕನಕ. ಓ ಬಿಡು, ಏನು ಮಾಡಿಯೇ? ಏನು ಮಾಡೋಕ್ಕಾಗಲ್ಲ. ಹೆಣ್ಮಕ್ಳು ಒಳ್ಳೆಯವು, ಒಂದು ಹೊರಗಿರ ಬಂದರೆ ಮಾಡಿ ಮದ್ವೆಯ, ಹಂಗೆ ಇರಬೇಡ. ನಾವು ಕೈ ಇರಾಕ ಮದುವೆ ಮಾಡೋದು, ನಮ್ಮ ತಾವು ಒಂಚೂರು ಕಾಸು ಕರಿಮಣಿ ಬೇಡವಾ? ದೊಡ್ಡದಾಗಿ ಮಾಡಿದ್ರು ಮದುವೆನೆಯ, ಚಿಕ್ಕದಾಗಿ ಮಾಡಿದ್ರು ಮದುವೆನೆಯ. ಏನು ನಿನ್ನ ಬೆಟ್ಟಕ್ಕೆ ಸೀರೆ ಉಡ್ಸ್ಬಿಟ್ಟು ಸೈ ಅನ್ಸ್ಕೊಳ್ಳೋದೇನು ಬೇಡ ಅಲ್ವಾ? ಈ ಕಾಲದಲ್ಲಿ ಏನು ಗಂಡು ನಿಮ್ಮ ಮಕ್ಕಳು ನೋಡ್ರಿ ಅಷ್ಟರ ಮಟ್ಟಕ್ಕವ್ರೆ, ಹುಸಿ ಚೆನ್ನಾಗಿದ್ದಾರೆ, ಒಬ್ರಿಗಿಂತ ಒಬ್ರು ಹೆಚ್ಚಾಗವ್ರೆ. ಯಾವನಾರೆ ಪುಣ್ಯಾತ್ಮ ಬತ್ತಾನೆ, ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ನಡಿಯಕ ಹೋಗದ ಬಾ ಬಾ. ನಾನು ಹೋಗ್ನೇ ಇಲ್ಲ, ಹಿಂಗೆ ಆಟ ಆಡ್ಕೊಂಡು ಕೂತೀನಲ್ಲ, ಉಗ್ದು ಉಪ್ಪಾಗ್ತಾನೆ ನಾನು. ನಡಿಯಕ ಅದೇ ಕಂಗಂದಿ ಹೋಗೋದು ನಮ್ಮ ಇಷ್ಟ ಆದ್ರೂ ಬರೋದು ನಮ್ಮ ಇಷ್ಟ. ಅದೇನೋ ನಿಜ. ನಾವೇ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡೆ ಓಡ್ ಬಂದೆ. ನೋಡಿದ್ರೆ ವಾತಾವರಣ ಎಲ್ಲ ನೋಡಿದ್ರೆ ಒಂಥರ ಖುಷಿ ಆಯಿತು, ಒಂಥರ ಚಂದ ಹೊಸಿ ಮನ್ಸಿಗೆ ಹಿತವಾಯ್ತು. ಮೊದಲೇ ಹೇಳಕ್ಕಿಲ್ವಾ, ದೊಡ್ಡವ್ರ ಮನೆ ಮಾತು ಚಂದ, ಬಡವ್ರ ಮನೆ ಊಟ ಚಂದ ಅಂತ. ದೊಡ್ಡವ್ರ ಮನೆಗಳು ಸೋಫಾ ಕುರ್ಚಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಕೂತ್ಕೊಳ್ಳೋಕೆ ಮನ್ಸು ಬಂದ ಬರೋಕಿಲ್ಲ. ನಿಮ್ಮ ಮನೇಲಿ ಒಂಥರ ಚಂದ ಅನಿಸ್ತು ನನಗೂ. ಯಾಕ ನಡೀರಿ, ನಿಮ್ಮಂಗೆ ದೊಡ್ಡವರೆಲ್ಲ ಕತೆ ನಾವು ಯಾವ ದೊಡ್ಡವರ ಬನ್ನಿ, ನಿಮ್ಮಂಗೆ ಬಡವ್ರ ಕತೆ. ಅಕ್ಕಿ ಕೊಡ್ಸಕ್ಕಿ ನಾನೇನೋ ಕೆಲಸ ಮಾಡ್ಕೊಟ್ಟು ಸೊಪ್ಪು ಸೋಸ್ಕೊಟ್ಟ ಸುಮ್ಮನಿರಿ, ನೀವು ಏನು ಮಾಡೋದು ಬೇಡ. ನೀನು ಊಟ ಮಾಡು. ಅಯ್ಯೋ ಲಾ ಪುತ್ತಿ, ಬಾ ಊಟ ಮಾಡಿ ನೀವು. ತಿಮ್ಮಣ್ಣ ಬಾ, ನಾನು ಆಮೇಲೆ ಉಣ್ತೀನಿ. ಅಂದ್ರು ನೀವು ಕೂತ್ಕೊಂಡು ಊಟ ಮಾಡ್ಕೊಳ್ಳಿ ಬಿಸಿ ಬಿಸಿಯಾ. ಅಮ್ಮಗಮ್ಮ ಅಂತ ಕೂತದೆ. ಅಯ್ಯೋ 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 ಹೋಗಪ್ಪ. ಅಯ್ಯೋ ಕುಂಬಳು ಸೊಪ್ಪು, ತೊಗರಿಕಾಳು ಸಾರು, ಅಯ್ಯೋ ಅಯ್ಯೋ ಸ್ವರ್ಗ ಸ್ವರ್ಗ. ಅಮ್ಮ ಚೆನ್ನಾಗಿದ್ದದಮ್ಮ ನಿಜವಾಗ್ಲೂ.
ಚೆನ್ನಾಗಿದ್ದದ ಹೋಗವ, ಇಂಥ ಊಟ ಉಂಡು ಸುಮಾರು ದಿನ ಆಗ್ಬಿಟ್ಟಿತ್ತು. ನಾಗದ್ದೆ ಓಟಿ ಚೆನ್ನಾಗಿಲ್ಲ ನಿಜವಾಗ್ಲೂ. ನಿಮ್ಮ ಮನೆಗೆ ಯಾಕೆ ಹಿಂಗ್ ಮಾಡ್ತಿದ್ರಲ್ಲ, ಏನೇನು ಹಾಕಿದಿ? ನಂಗೂ ಹೇಳ್ಕೊತಿ, ನಾನು ಕತ್ಕತ್ತೀನಿ. ಅಡ್ಗೆ ಮಾತದ ಚೆನ್ನಾಗಿ ಮಾಡ್ತಿದ್ದೀರಿ, ಕಾಫಿ ಕಾಯ್ತಿದ್ರು ಚೆನ್ನಾಗಿ ಕಾಯ್ತಿದ್ದೀರಿ, ಅಡ್ಗೆ ಮಾತಿದ್ರು ಚೆನ್ನಾಗಿ ಮಾಡ್ತಿದ್ದೀರಿ, ನಂಗೂ ಹೇಳ್ಕೊದಿ. ಮಲ ಓ ನಾಳೆಗೆ ಕತ್ಕತ್ತಿ ಬಿಡು ನೀನು, ನಾಳೆಗೆ ಕಲಿತಿದ್ದಿ ಕತೆ ಇಂಥ ಅಡುಗೆ. ಹೋಗವ ತಕಬ ನೀನುವೇ ಊಟ ಮಾಡ್ಕೊಳ್ಳಿ ನಮ್ಮ ಎದುರಿಗೆ. ಅವ ಕಬೇರಿ ಬಾ, ಪುಟಿ ಏ ಬನ್ರವ, ಅದಕ್ಕೆ ನಿಂತಿದ್ದೀರಿ ಬನ್ನಿ. ನಿಮ್ಮ ಬಾ ಅಮ್ಮ, ನಿಮ್ಮ ಅವ್ರ ಎದುರಿಗೆ ಇಟ್ಟಿ ಕೊಡು ಇಟ್ಟಿ ಕೊಡು ಅಂತ ಬಾ, ಉಣ್ಕೊಳ್ಳಿ ಬನ್ನಿ ನೀವೇ. ಕಾಬೇರಿ ಬಾ, ಪುಟಿ ಬಾ, ಅವ ನೀನು ಉಣ್ಕವ. ಹಾ ಕುಣ್ತೀನಿ ಸುಮ್ಕಿರವ, ಎಷ್ಟೊತ್ತಿಗೆ ನೀವು ಅಚ್ಚುಕಟ್ಟಾಗಿ ಊಟ ಮಾಡಿ ನೀವು ಬಿಸಿ ಬಿಸಿಯ.
ಹೋಗ್ರಲ್ಲ ಪಾಪ, ಅಮ್ಮ ಅಷ್ಟೊತ್ತಿಂದ ಕರೀತಾವ್ರೆ, ಊಟ ಮಾಡ್ಕೊಳ್ಳಿ ಊಟ ಮಾಡ್ಕೊಳ್ಳಿ ಅಂತ. ಎಲ್ಲ ಹಿಂಗೆ ಆಡ್ತಿದ್ರಲ್ಲ.
ಬರ್ರವ ಊಟ ಮಾಡಮ್ಮ ನೀನು, ಊಟ ಮಾಡೋಣ ಮಾಡ್ತೀವಿ. ಅಪ್ಪ ಈ ಸಳಿದ ಅದೇ ಕಪ್ಪ ಬಟ್ಟೆ ಬಿಚ್ಕೊಂಡು ನಿಂತಿದ್ದಿ. ಇವಾಗ ಒಯ್ದ ಯಾಕ ಮೈ ಮೇಲೆ ಬಟ್ಟೆ ಹಾಕೊಲ್ದು, ನಾವು ಹೊಡೆದು ಹೊಡೆದು ಸ್ಕೂಲ್ಗೆ ಬಟ್ಟೆ ಕಳ್ಸೋದು. ಬತ್ತಾನೆ ಬಂದ ತಕ್ಷಣ ನೀನು ಬಾ ಮನೆಯೊಳಗೆ ಖಾಲಿ ಹಾಕಿರಕಿಲ್ಲ, ಆಲೇ ಬಟ್ಟೆ ಬಿಚ್ಚಿ ಎಸ್ದು ಬಿಡ್ತಾನೆ. ತಿಮ್ಮಣ್ಣ ಯಾಕೆ ನೀನು ಬಟ್ಟೆ ನಿಕ್ಕಲಕ್ಕಿಲ್ಲ? ಆ ಸುಮ್ ಕೂತ್ಕೋ, ಸರಿಯಾಗದೆ ಬಿಡು ನಿನ್ಗೂ ಅವನಿಗೆ. ಅಕ್ಕ ಎಷ್ಟು ಚಂದ ಅಲ್ವಾ ತಿಮ್ಮ? ಹ್ಞೂ ಚಂದ ಅಕ್ಕ. ಅಕ್ಕಂಗೆ ಕುಂಟಪಿಲಿ ಆಮೇಲೆ ಕಣ್ಣ ಮುಚ್ಚಳ ಆಟ ಎಲ್ಲ ಬಂದದಂತೆ. ನನ್ನ ಜೊತೆ ಅಂತಿತ್ತು, ಆಟನ ಆಡಕ್ ಬಂದದಂತೆ ಅಕ್ಕನ್ಗೆ. ಆ ಅಕ್ಕನ ಫ್ರೆಂಡ್ ಇದ್ದಾರಂತೆ, ನಾಲ್ಕು ಜನ ಇದ್ದಾರಂತೆ. ಅವ್ರ ಹೆಸರು ಎಲ್ಲಾನು ಹೇಳ್ತು ನನಗೆ. ಅವ್ರ ಹೆಸರು ಏನು? ಒಬ್ಬನ ಹೆಸರು ಆರ್ತಿಕ, ಒಬ್ಬನ ಹೆಸರು ಮೂರ್ತಿಕ, ಒಬ್ಬನ ಹೆಸರು ಅವಂತಿಕ, ಇನ್ನೊಬ್ಬ ಹೆಸರು ಕಾರ್ತಿಕ. ಹೆಂಗವೆ ಹೆಸರುಗಳು ಒಳ್ಳೆ ಚೆನ್ನಾಗವೆ ಅಲ್ವಾ? ಹ್ಞೂ ನನ್ನ ಕರೆದಿದೆ ಅಕ್ಕ ಅವ್ರ ಊರಿಗೆ. ಆಗ ಹೋಯ್ತೀನಲ್ಲ, ಆಗ ಆರ್ತಿಕ, ಮೂರ್ತಿಕ, ಅವಂತಿಕ, ಕಾರ್ತಿಕ ಅವ್ರನ್ನೆಲ್ಲನೂ ತೋರಿಸ್ಕೊಟ್ಟದಂತೆ ಅಕ್ಕ. ಹುಸಿ ಚಂದಲ್ಲ ಅಕ್ಕ. ನಾನು ಬರ್ತೀನಿ ಆಗ ಅಕ್ಕನ ಜೊತೆ. ಏನಾರ ಬಿಸಿ ಬಿಸಿ ಮಾತಾಡ್ಕೊತಿದ್ದೀರಿ? ಸುಮ್ಕಿರ ಕಾಮಿಡಿ ಹೇಳ್ತೀನಿ, ಸುಮ್ಕಿರಿಗ ಒಳ್ಳೆ ಕಾಮಿಡಿ. ಹೇಳೆ ಹೇಳನೆ ಆಮೇಲೆ ಹೇಳ್ಕೊಡ್ತೀನಿ. ತಮ್ಮಯ್ಯ ತಮ್ಮಯ್ಯ ಹೇಳ, ಹಾ ಹೇಳ. ಅವತ್ತು ಕಡಲೆ ಕೇಳಿದ್ರು ಕೊಡ್ಲಿಲ್ವಲ್ಲ ನೀನು, ಬಾ ಹೇಳ್ಬಿಡ್ತೀನಿ. ಹ್ಞೂ ನಾನು ಹೇಳಕ್ಕಿಲ್ಲ ಹೋಗು. ಹೇಳ ಕಡಲೆ ಕೊಡು ಮತ್ತೆ ಹೇಳ್ತೀನಿ. ಕಡಲೆ ಕೊಟ್ಟರೆ ಈಗಲೇ ಹೇಳ್ತೀನಿ. ಹೇಳ ಸರಿ ಕೊಡ್ತೀನಿ, ಸಕ್ಕರೆ ಹಾಕ್ಬಿಟ್ಟು ಕೊಡ್ತೀನಿ. ಹಾಂ ಸಕ್ಕರೆ ಹಾಕ್ಬಿಟ್ಟು ಮತ್ತೆ ಅಲ್ಲದೆಲ್ಲ ಮಾಲಕ ಅವ್ರ ಫ್ರೆಂಡ್ಗಳೆಲ್ಲ ಅವರೇ, ಅವ್ರನ್ನ ನನಗೆ ತೋರಿಸ್ಕೊಟ್ಟದಂತೆ. ನಾನು ಅವ್ರ ಊರಿಗೆ ಹೋಯ್ತೀನಲ್ಲ, ಅದರ ಫ್ರೆಂಡ್ಗಳೆಲ್ಲ ನಾನು ನೋಡ್ತೀನಿ. ಇಷ್ಟೇಯಾ? ಮುಂದೆ ಕೇಳೋ ಹಂಗೆಯಾ? ಅವ್ರ ಹೆಸರು ಕೇಳೋರ ಹೆಸ್ರ ಹೇಳಪ್ಪ, ಅವ್ರ ಹೆಸರೇನು ಅಂತ. ಆ ಅವ್ರ ಹೆಸರು ಮಾಲಕನ್ಗೆ ಫ್ರೆಂಡ್ಗಳು ನಾಲ್ಕು ಜನ ಅವರೇ. ಅವರು ಒಬ್ರು ಆರ್ತಿಕ, ಒಬ್ರು ಮೂರ್ತಿಕ, ಒಬ್ರು ಅವಂತಿಕ, ಒಬ್ರು ಕಾರ್ತಿಕ. ನಾಲ್ಕು ಜನ ಹುಸಿ ಚೆನ್ನಾಗಿಲ್ವಂತೆ. ಜನಕ್ಕೆ ತಗೋತೀನಿ. ಎಲ್ಲ ಆರ್ಥಿಕ ಮೂರ್ತಿಕ ಇದ್ದಾರ, ಎಲ್ಲ ಮುಂದೆ ಥರ ಹೆಸರು ಕಟ್ಕೊಂಡಿದ್ದಾರಲ್ಲ ಮುಖ್ಯವಯ. ಅಕ್ಕ ನಿಜವಾಗ್ಲೂ ಆಟ ಆಡೋದಂತೆ, ಫ್ರೆಂಡ್ಸ್ಗಳೆಲ್ಲ ಇದ್ದಾರಂತೆ. ಅಕ್ಕನಿಗೆ ಸಣ್ಣ ಆಸೆ ಅಂತೆ. ಹೊಲ ಹೊಲಿಗೆ ಮುರಿದಾಕ್ಬಿಟ್ಟಾರು. ಅಕ್ಕನ ಮದುವೆ ಆಗದೆ ಕತೆ. ಕನಕ ಮದ್ವೆಗಿಂತ ಮುಂಚೆ ಅಂತೆ ಕನಕ ನಿಮ್ಗೆಲ್ಲ ಗೊತ್ತು. ಏನ್ರವ ಏನ್ ಮಾಡ್ತಿದ್ರಿ? ಅಮ್ಮ ಏನೂ ಇಲ್ಲ.